ಚಿತ್ರದುರ್ಗದ ಕುಂಚಿಗನಾಳ್ ಕಣಿವೆಯಲ್ಲಿ ನೂತನವಾಗಿ ನಿರ್ಮಿಸುತ್ತಿರುವ ಜಿಲ್ಲಾಧಿಕಾರಿಗಳ ಬೃಹತ್ ಕಟ್ಟಡ ಕಾಮಗಾರಿಯನ್ನು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಇಂದು ವೀಕ್ಷಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಡಿ. ಸುಧಾಕರ್, ಜಿಲ್ಲಾಧಿಕಾರಿ ವೆಂಕಟೇಶ್ ಮತ್ತು ಎಡಿಸಿ ಕುಮಾರಸ್ವಾಮಿ ಅವರೊಂದಿಗೆ ವೀಕ್ಷಿಸಿದ ಸಚಿವರು, ಪಿಡಬ್ಲ್ಯೂಡಿ ಇಲಾಖೆಯ ಇಂಜಿನಿಯರ್ಗಳನ್ನು ಸ್ಥಳದಲ್ಲಿಯೇ ತರಾಟೆಗೆ ತೆಗೆದುಕೊಂಡರು. ಅಗತ್ಯವಿರುವ ಕಡೆಗೆ ಪಿಲ್ಲರ್ ಹಾಕಿ ಹಾಕಬೇಕು, ಓಪನ್ ಸ್ಪೇಸ್ ಬಿಡಬೇಕು, ಆದರೆ ನೀವುಗಳು ಮನಬಂದಂತೆ ಕೆಲಸ ಮಾಡಿದ್ದೀರಿ ಎಂದು ರೇಗಿದರು. ಕಚೇರಿಗೆ ಅಂಗವಿಕಲರು ಬಂದರೆ ಅವರಿಗೆ ರ್ಯಾಂಪ್ ವ್ಯವಸ್ಥೆ ಮಾಡಬೇಕಾಗಿತ್ತು, ಆದರೆ ಅದನ್ನು ಕೂಡ ನೀವು ಮಾಡಿಲ್ಲ. ಈಗಾಗಲೇ ಇಪ್ಪತ್ತೈದು ಕೋಟಿ ವೆಚ್ಚ ತಯಾರು ಮಾಡಿದ್ದು ನಲವತ್ತೇಳು ಕೋಟಿ ವೆಚ್ಚವಾಗಿದೆ. ಇನ್ನೂ ಹದಿನೈದು ಕೋಟಿ ಕೇಳಿದ್ದಾರೆ. ಅದನ್ನು ನೀಡಿ ಜಿಲ್ಲಾಧಿಕಾರಿಗಳ ನೂತನ ಕಚೇರಿಯನ್ನು ಶೀಘ್ರ ಪೂರ್ಣಗೊಳಿಸಲಾಗುವುದು ಎಂದು ಹೇಳಿದರು.
ಹಾಕೋದು ಇದು ಗೊತ್ತಿದೆ ಬಿಟ್ರೆ ಒಂದು ಲುಕ್ ಕ್ರಿಯೇಟ್ ಮಾಡಬೇಕು.
ಆಮೇಲೆ ಎಲ್ಲ ಕಡೆ ಈ ಥರ ಇದೆ ಗಾಡಿ ಇದೆ ಸರ್, ನಾವು ಗ್ರಾನೈಟ್. ಅದನ್ನು ಮೇಲೆ ಇದೆ ಸರ್, ನೀವು
ಅವ್ರಿಗೆ ಅದೆಲ್ಲ ಹಾಕಿದ್ದಾರೆ.
D D M ನಾನು ನಮ್ಮ
ಇದು ತುಂಬಾ ಕೆಲಸ ಇದ್ದಾಗಿದೆ.
ಹ್ಞೂ ಸರ್, ಇದು ಕೆಲಸ ಇದೆ.
ತೊಂದರೆ ಇರೋರು ಅವ್ರು ಹೆಂಗೆ ಓಡಾಡೋದು?
ರ್ಯಾಂಪ್ ಗೀಂಪ್ ಇಲ್ಲ ಸರ್, ಭಾಳ ಕಷ್ಟ ಆಗಿದೆ.
ಎಲ್ಲ ಸೈಡಿಗೆ ಒಂದು ರ್ಯಾಂಪ್ ಏನಾದ್ರು ಮಾಡಿಸ್ಬೇಕು ಸರ್, ಅದರ್ವೈಸ್
ಇದು ಸ್ಟೀಪ್ ಆಗಿ ಅಲ್ಲ ರೀ, ಒಂದೇ ಲೆವೆಲ್ ಮಾಡಕ್ ಏನ್ ಕಷ್ಟ?
ಹಾಂ.
ಸರ್, ಇಂಜಿನಿಯರ್ ಸರ್ ಹೇಳಿದಂಗೆ ಲೆವೆಲ್ ಇದು ಮಾಡಲಿಕ್ಕೆ ಹ್ಯಾಂಡಿಕ್ಯಾಪ್ಗಳು ಯಾರೋ ಬರ್ತಾರೆ ರೆಕಾರ್ಡ್ಸ್ ಕೇಳ್ತೀವಿ.
ಈಗ ರ್ಯಾಂಪ್ ಮಾಡಿದ್ರು ಆಗಲ್ಲ ಅದು.
ಸರ್, ಆಗಲ್ಲ ಸರ್.
ತುಂಬಾ ಸ್ಟೀಪ್ ಇದೆ.
ನಾವು ಪಬ್ಲಿಕ್ ಆಕ್ಸೆಸ್ ಇಲ್ಲದೆ ಇರೋ ಏನಾದ್ರು ಒಂದು ರೆಕಾರ್ಡ್ಸ್ ಇರ್ತಾರೆ, ಆ ಥರ ಮಾಡ್ತಾರೆ.
ಆಮೇಲೆ ಇದಕ್ಕೆ ಲಿಫ್ಟ್ ಪ್ರಾವಿಷನ್ ಇಲ್ಲ ಈ ಬಿಲ್ಡಿಂಗ್, ಅಲ್ಲಿ ಲಿಫ್ಟ್ ಇಲ್ಲ.
ಅಷ್ಟೆಲ್ಲ ಕೇಳ್ಬಿಟ್ರೆ ನೀವು ಅವ್ರು ಏನ್ ಹೇಳ್ಬಾರ, ಅದ್ ನಮ್ ಕೆಲ್ಸ ಅಲ್ಲ ಸ್ವಾಮಿ ಅಂತಾರೆ.